ಏನ್ಲ ರಂಗಜ್ಜ, ಈ ನಡುವೆ ಕೈಗೆ ಸಿಗಲ್ವೆಲ್ಲೋ? ಹಾ, ಅಂತ ಬದುಕೈತೆ ಹೊಲ್ತಗು ಮಂತಗುನು. ಏನ್ ಮಾಡ್ಚಪ್ಪ? ಹಾ, ಅಲ್ಲ ನೋಡೋಣ ಅಂದ್ರೂ ಸಿಗಲ್ವಲ್ಲೋ ಈ ನಡುವೆ.
ಎಲೆ, ಏನ್ ಬದುಕು ಮಾಡನ್ ಗೌಡ್ರೆ, ಅಂತ ಬದುಕು ಇಲ್ಲ, ಯಾತು ಇಲ್ಲ. ಇನ್ನೊಂದು ಏನನ ಮಾಡೋಣ ಅಂದ್ರೂ ಮೊದ್ಲಿನಂಗೆ ಆಗಲ್ಲ. ಹ್ಞೂ, ಹೊಲ್ತಾಕ್ ಹೋಗಿ ಮಂತಾಕ್ ಬರುವಾಗಲೇ ಸಾಕಾದಂಗೆ ಆಗಿರ್ತೈತಿ. ಕೈ ಕಾಲನು ಪೀಕ್ತವೆ. ಮೊದ್ಲಿನಂಗೆ ಆಗಲ್ಲ ಗೌಡ್ರೆ, ಮೊಣಕಾಲೆಲ್ಲ ನೈ ಹತ್ಕೊಂತವೆ. ಇನ್ನೇನೋ ಒಂದು ಎಮ್ಮೆ ಗೊಡ್ಡ ಐತೆ. ಎದ್ದು ಕಾಪಿ ಕುಡ್ದು ಒಂದು ಸಣ್ಣ ಆಗ ಈಗ ಅಂದು ಮಾಗಾಡ ಒಟ್ಟೊತ್ತಿಗೆ ಅಡುಗೆ ಆಕೈತೆ. ಉಂಡ್ಬಿಟ್ಟು ಆ ಎಮ್ಮೆ ಗೊಡ್ಡು ಹೊಲ್ತಕ್ ಹೊಡ್ಕೊಂಡೋಗಿ ಅದಕ್ಕೊಂದು ದಿವಸ ಹುಲ್ಲು ಸೊಪ್ಪು ನೀರು ನೀಡಿ ಅಂದು ತಿರ್ಗಾ ಮಂತ ಕೊಡ್ಕೊಂಬರುವಾಗಲೇ ಬೈಗಾಗಿರ್ತೈತೆ ಗೌಡ್ರೆ. ಹ್ಞೂ, ಅಂತ ಬದುಕೇನಿಲ್ಲ. ಏನನ ಹೊಲ ಫಲ ಗೇಯ್ಸದಿದ್ರೆ ಟ್ಯಾಕ್ರಿಗೆ ಗೇಯಿಸ್ತೀನಿ. ಇನ್ನೆಲ್ಲಿ ಮಡಿಕೆ ಗೇಯಕ್ಕಾಕೈತೆ ನನ್ನ ಕೈಲಿ? ಆಗಲ್ಲ. ಟ್ಯಾಕ್ರಿಗೆ ಗೇಯಿಸಿ ಕತೆ ಹಾಕೊಂಡು ಹೋಗ್ತಾ ಇದ್ದೀನಿ. ಬದುಕು ಮಾಡಕ್ಕಂತೂ ಆಗಲ್ಲ ಗೌಡ್ರೆ. ಹಾಂ.
ಓಹೋ, ಸರ್ ಬಿಡಪ್ಪ ಆತು. ಹಂಗಾರೆ ಎಮ್ಮೆ ಗೊಡ್ಡು ಮೇಯಿಸ್ಕೊಂಡು ಕತೆ ಹಾಕ್ತಾ ಇದೀಯ ಹಂಗನ. ಅಲ್ಕಳ್ಳ ರಂಗಜ್ಜ, ಎಲ್ಲೋ ನಿನ್ನ ಮಗ ಎಲ್ಲೋ ಸೀನಪ್ಪ? ಮಂತಾಗಿದ್ನು, ಎತ್ತನ ಒಯ್ದ್ನು?
ಇಲ್ಲ, ಅವನೆಲ್ಗೆ ಹೋಗ್ಕಂಗ್ ಗೌಡ್ರೆ, ಮಂತಾಗೆ ಇದ್ದ. ಹಾಂ, ಅಡುಗೆ ಹಾಕಲೆ ಉಮ್ತಾನೆ, ಯಾರನ್ನ ಕರೆದ್ರೆ ಅತ್ಲು ಇತ್ಲು ಹೋಗ್ತಾನೆ. ಅವನೇನು ಬದುಕು ಬಾಳು ಮಾಡಲ್ಲ ಗೌಡ್ರಿ, ಬದುಕು ಬಾಳು ಮಾಡಲ್ಲ. ಹ್ಞೂ, ನೀನು ದುಡಿಯೋಣ, ನಾವು ಚೆನ್ನಾಗಿರೋಣ, ಹೆಂಡ್ತಿ ಮಕ್ಕಳು ಅಪ್ಪಯ್ಯ ಅಮ್ಮಯ್ಯನ ಚೆನ್ನಾಗಿ ನೋಡ್ಕೊಂಬನ, ಅವೇನು ಇಲ್ಲ ಗೌಡ್ರೆ. ಯಾರನ್ನ ಕರೆದ್ರೆ ಕೂಲಿ ಹೋಗ್ತಾನೆ, ಅವನಿಗೆ ಸರಿ ಆಕೈತೆ ಅಷ್ಟೇನ. ಎಣ್ಣೆ ಕುಡ್ಕೊಂಡು ಮೆರ್ಕೊಂಡು ಬಾಡು ಬಳ್ಳೆ ತಿನ್ಕೊಂಡು ಓಡಾಡ್ಕೊಂಡು ಇದ್ದಾನೆ. ಅಲ್ಲ ಗೌಡ್ರೆ, 24 ಗಂಟೆ ನಿಮ್ಮ ಜೊತೆಗೆ ಇಕ್ಕೊಂಡಿರ್ತೀರಲ್ಲ ಅವನ್ನ, ಅವನಿಗೊಂದಿಟ್ಟು ಬುದ್ಧಿ ಹೇಳಕ್ಕಾಗಲ್ವೇ ನೀವು? ಅಲ್ವಲ್ಲ, ಹಿಂಗೆ ಆದ್ರೆ ಹೆಂಗಲ್ಲ, ನಿನ್ನ ಮಗನು ದೊಡ್ಡನಾಗ್ತಾ ಇದ್ದಾನೆ. ಹೆಂಡ್ತಿಗೂ ಮಗುಗೂ ತಂದೆ ತಾಯಿಗೂ ಯಾತನ ಮಾಡೋದಲ್ವೇ ಅಲ್ಲ, ಹಿಂಗೆ ಯೋಸ್ತೀನಿ ಇರ್ತೀಯಲ್ಲ ಅಂತ ಒಂದಿಟ್ಟು ಬುದ್ಧಿ ಹೇಳ್ಬೇಕು ಗೌಡ್ರೆ ನೀವು. ಯಾವಾಗ ಜೊತೆಗೆ ಇಕ್ಕೊಂಡಿರ್ತೀರ, ಅವನೇನು ಬುದ್ಧಿನೂ ಹೇಳಲ್ಲ, ಯಾತು ಹೇಳಲ್ಲ. ಅವ್ನು ಹಿಂಗೆ ಉಂಡಾಡಿ ಗುಂಡಂಗೆ ಎಣ್ಣೆ ಕುಡ್ಕೊಂಡು ಬಾಡ್ ತಿನ್ಕೊಂಡು ತಿರುಗ್ತಾ ಇದ್ರೆ ಜೀವನ ಹೆಂಗ್ ಸಾಕ್ತೈತೆ ಗೌಡ್ರೆ? ನನಗೂ ವಯಸ್ಸಾತು, ಯೂಸ್ ದಿನ ಹೆಂಗ ನಾನು ಕಾಪ್ರ ಮಾಡ್ಕೊಂಡ್ ಬಂದೆ, ಏನೋ ನನ್ನ ಕೈಲಾಗಿದ್ದು ಬದುಕು ಮಾಡ್ಕೊಂಡು, ಹೆಂಡ್ತಿ ಮಕ್ಕಳು ಅಂತ ಏನೋ ಬಂದೆ. ನಾನು ಏನು ಸಂಪಾದಿಸಿಲ್ಲ, ಆದ್ರೂ ನಾಲ್ಕು ಜನ ನಾಲ್ಕು ಮಾತಾಡಲ್ಲ ನನ್ನ ಬಗ್ಗೆನ. ಈಗಳಪ್ಪ ರಂಗಾಜಿ ಇದ್ದಿದ್ರೆ ಹೆಂಗೂ ಪರವಾಗಿಲ್ಲಪ್ಪ ಅಂತನ ನಾನು ದಲ್ಲಾಳಿ ವ್ಯಾಪಾರ ಮಾಡ್ಕೊಂಡು, ಎಮ್ಮೆ ಮಾರ್ಕೊಂಡು, ದನ ಮಾರ್ಕೊಂಡು, ಸೆಂತ್ ಸೆಂತ್ಗೂ ಹೋಗಿ ನಾಲ್ಕು ಕಾಸು ಮಾಡ್ಕೊಂಡು ಹೆಂಗ ಸಂಸಾರ ನಡೆಸ್ಕೊಂಬಂದೆ. ಈ ನನ್ನ ಮಗನ್ ನೋಡಿರೆ ಎಲ್ಲ ಬುದ್ಧಿವಂತ, ನಾಲ್ಕು ಅಕ್ಷರ ತಿಳ್ಕೊಂಡವನೇ, ನಾಲ್ಕಾರು ಕಡೆ ಹೋಗ್ಯವನೇ. ಎಲ್ಲ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕಚೇರಿ, ಕಾನೂನು, ಓದೋದು ಬರೆಯೋದು ಎಲ್ಲ ಗೊತ್ತೈತಿ ನನ್ನ ಮಗ ಸೀನಪ್ಪಗೆ. ಆದರೆ ಈ ಸಣ್ಣ ಬುದ್ಧಿ ಒಂದು ಕಲ್ತ್ಕೊಂಬಿಟ್ಟು ಎಣ್ಣೆ ಕುಡಿಯೋದನ್ನ ಅಧ್ವಾನ ಅಡವಿ ಪಾಲಾಗಿಬಿಟ್ಟವನೇ. ನೀವೇ ಏನೋ ಒಂದು ಹೇಳ್ಬೇಕು ಗೌಡ್ರೆ ಅವನಿಗೆ, ಹಿಂಗೆ ಆಗ್ಬಿಟ್ರೆ ಕಷ್ಟ ಆಕೈ ಜೀವನ.
ಲೇ ಲೇ ರಂಗಜ್ಜ, ನಾನು ಹೇಳ್ದಂಗಿದ್ದೀನೇನಲ್ಲ, ದಿನಕ್ಕೊಂದ್ಸಲಿ ಹೇಳ್ತೀನಿ ಕಣೋ, ದಿನಕ್ಕೊಂದ್ಸಲಿ ಹೇಳ್ತೀನಿ. ಲೇ ಸೀನಾ, ಬೇಡ ಕಣ್ಲಾ, ಬೇಡ ಕಣ್ಲಾ, ಕುಡ್ತಾ ಒಳ್ಳೇದಲ್ಲ ಕಣಲ್ಲ, ಬೇಡ ಕಣಲ್ಲ ಅಂತ ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ. ಅವ್ನು ನನ್ನ ಮಾತು ಕೇಳ್ತಾನೆ ಅವನು? ಓ, ನನ್ನ ಸಮಾಧಾನಕ್ಕೊಂದ್ಸಲಿ ಹ್ಞೂ ಗೌಡ್ರೆ, ಇನ್ನು ಎಣ್ಣೆ ಬಿಟ್ಬಿಡ್ತೀನಿ, ಇನ್ಮೇಲೆ ಕುಡಿಯಲ್ಲ ಅಂತ ಹೇಳ್ತಾನೆ. ತಿರುಗಿ ನಾಳೆ ಅದೇ ಅವಂದು. ಹಾಂ, ಏನೋ ಪೂಟ ದುಡ್ಡಿಲ್ದೆ ಒಂದು ಎರಡು ದಿನ ಬಿಡ್ಬೋದು ಅಷ್ಟೇ ಕಣೋ ರಂಗಜ್ಜ. ಅವ್ನು ಕೂಲಿ ಹೋಗೋದು, ಅವ್ನು ಪೂರ್ತಿ ಅವ್ನು ಕುಡಿತಾನೆ. ನಾನು ಅಲ್ಗುನು ಬುಡ್ಕೊಂತೀನಿ, ಬೇಡ ಕಣಲ್ಲ, ಬೇಡ ಕಣಲ್ಲ, ನಡಿಯಲ್ಲ, ಎಣ್ಣೆ ಬಳ್ಳಾರಿಗನ ಹೋಗಿ ಬರೋಣ, ಎಣ್ಣೆ ಕುಡಿಯೋದು ಬಿಡ್ತಾರಲ್ಲ ಅದನ್ನ ಅಲ್ಲಿ ಹೋಗಿ ಬರೋಣ ಅಂತ ಔಷಧಿ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿದ್ದೀನಿ. ಗೌಡ್ರೆ, ನಾನು ಜೀವ ಬೇಕಾದ್ರೂ ಕಳ್ಕೊಂತೀನಿ, ಎಣ್ಣೆ ಕುಡಿಯೋದು ಮಾತ್ರ ಬಿಡಲ್ಲ ಅಂತಾನೆ. ಅಂತ ಏನು ಬಡ್ಕೊಂಚಲ್ಲ ರಂಗಜ್ಜ ನಾನು? ಹಾಂ, ಏನು ಬಡ್ಕೊಂಬನ ಹೇಳು? ಏ ಹೇಳಪ್ಪ ಆತ, ನನಗೂ ಸಾಕಾಗೋದಂಗಾಯ್ತು ಹೇಳಿ ಹೇಳಿ ಹೇಳಿ.
ಓಹೋ, ಏನು ಗೌಡ್ರು ನಮ್ಮ ಅಪ್ಪಯ್ಯನು ಯಾಕ ಮಾತಾಡ್ತಾ ಇದ್ದಾರೆ? ನಮ್ಮ ಅಪ್ಪಯ್ಯ ಗೌಡ್ರದ ಯಾತ ಪಿಟಿಂಗಿಗಾಕ ಬಂದೈತ್ ಪಿಟಿಂಗ. ಆ ತಡಿ ಮಾಡ್ತೀನಿ. ಹೆಣ್ಣು ನೋಡಲು ಬರುವಾಗ ಗಾಡಿಯಲ್ಲಿ ಬರಬೇಕು, ಜೊತೆಯಲ್ಲಿ ಒಳ್ಳೆತನ ತರಬೇಕು, ಕಾಲು ಮೇಲೆ ಕಾಲು ಹಾಕಿ ಡೋರಿಯನ್ನು ಕೇಳಬಾರದು, ಜೊತೆಗೆಲೆ ಕಾರು ಬೀರು ಎನ್ನಬಾರದು. ಮೊದಲ ಲಗ್ನ ಮೊದಲ ವಸಗೆ ನನ್ನಯ ಜೊತೆಯಲ್ಲೇ ತಪ್ಪಿದ ಗಂಡನ ನಾನೊಲ್ಲೆ. ಗೌಡ್ರೆ, ಏನೋ ಮಾಡ್ತಾ ಇದ್ದೀರಾ? ಗೌಡ್ರೆ, ನಾನಿನ್ನು ಹೋಗ್ತೀನಿ ಗೌಡ್ರೆ. ಆ ನನ್ನ ಮಗ ಬಂದ, ಇವನು ಸೀನಪ್ಪ ಬಂದ. ಹ್ಞೂ ಗೌಡ್ರೆ, ನಾನು ನೀನು ಮಾತಾಡಿದ್ನ ಅವನ್ ಹೇಳಕ್ ಹೋಗ್ಬೇಡ್ರಿ. ತಿರ್ಗಾ ಗೌಡ್ರ ಎಲ್ಲ ಹೇಳ್ಚ ಅಂತ ಹೇಳ್ಬಿಟ್ಟು ಮಂತಕ್ ಬಂದು ಜಗಳ ಮಾಡ್ತಾನೆ. ಸುಮ್ಮನೆ ಕುತ್ಕೊಂಡು ಮಾತಾಡ್ತಾ ಇದ್ವಿ ಅಂತ ಹೇಳ್ಬೇಕು ಅಷ್ಟೇನ. ನಾನು ಎಣ್ಣೆ ಕುಡಿತಾನೆ, ಬದುಕು ಬಾಳ ಮಾಡಲ್ಲ ಅವನು ಅಂತಾನ ಅಂತ ಹೇಳಕ್ ಹೋಗ್ಬೇಡ್ರಿ. ತಿರುಗಿ ಮಂತಕ್ ಬಂದು ಏನಿಲ್ಲ, ರಾಮ ರಾಮಪ್ಪ ಮಾಡ್ಬಿಡ್ತಾನೆ. ಹಾಂ, ನಾನು ಹೋಗ್ತೀನಿ ಗೌಡ್ರೆ ಇನ್ನು. ನಮ್ಮೂರ ಗೌಡರೆಂದು ರಾಜ ಗಂಭೀರ, ಕರುಣಾಳು ಪ್ರೀತಿ ಮನದಿ ಪ್ರೀತಿ ಸಂಚಾರ, ನಡೆನುಡಿಯಲ್ಲಿ ಇವರು ಮಹಾರಾಯ. ಗೌಡ್ರೆ, ಓ ಏನೋ ನಮ್ಮ ಅಪ್ಪ ಇಂತ ಏನೋ ಮಾತಾಡ್ತಿದ್ರಿ ಜಾಸ್ತಿನ. ಏನು ಹೇಳ್ತು ನಮ್ಮ ಅಪ್ಪಯ್ಯ? ಹಾಂ, ಏನು ಹೇಳಕ್ ಬಂದಿತ್ತು ಗೌಡ್ರೆ? ನನ್ನ ಮೇಲೆ ಹತ್ತನ ಚಡಿ ಗಿಡಿ ಹೇಳ್ತೆ, ನೀನ ನಮಗೆ ಬದುಕು ಮಾಡಲ್ಲ, ಬಾಳ್ ಮಾಡಲ್ಲ ಅಂತಾನ. ಏನು ಹೇಳ್ತು ಗೌಡ್ರೆ ನಮ್ಮ ಅಪ್ಪ ಯಾವ?
ಲೇ ಲೇ ಬಾರ್ಲ, ಕುಕ್ಕ ಬಾರ್ಲ, ನಿಮ್ಮ ಅಪ್ಪ ಇನ್ಯಾತ ಹೇಳ್ತಾನೆ ಬಾರೋ. ಏ ನನಗೂ ಬದುಕು ಮಾಡೋಕ್ಕಾಗಲ್ಲ, ಅಲ್ಲೇನ ಮೊಣಕಾಲು ನೋಯ್ತವೆ, ಹೊಲ್ತಕ್ ಮಂತಕ್ಕೂ ಜಾಸ್ತಿ ಓಡಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದ. ಇನ್ಯಾತ ಹೇಳ್ತಾನ ಅವನು? ಬಾ ಕುಕ್ಕ ಬಾ.
ಓ ಹಂಗಾರೆ ಹಂಗಂತೇನು ನಮ್ಮ ಅಪ್ಪಯ್ಯ? ಓ ಸರಿ ಸರಿ ಸರಿ, ಆತು ಬಿಡು. ಅಲ್ಲ ಗೌಡ್ರೆ, ಕೇಳೋದು ಮರ್ತು ಬಿಟ್ಟಿದೆ. ನೆನ್ನೆದಿಂದಲೂ ಮೊನ್ನೆದಿಂದಲೂ ಇವ್ ಬೋರಜ್ಜ ಕಾಮ್ತಿಲ್ವಲ್ಲ, ಎಲ್ಲಿ ಹೋಯ್ಯವನೇ? ಹಾಂ, ಇಟ್ಟೊತ್ತಿಗೆ ಒಂದ್ಸಲಿನಾದ್ರೂ ಓಡ್ ಬರ್ಬೇಕಾಗಿತ್ತು. ಗೌಡ್ರೆ, ಒಂದರ್ಧ ಕಾಫಿ ಕೊಡಿಸ್ರಿ, ಟೀ ಕೊಡಿಸ್ರಿ ಅಂತಾರ. ಏ, ನಿಮ್ಗೇನ ಗೊತ್ತೆ ಎಲ್ಲಿ ಹೋಯ್ಯವನೇ ಎತ್ತೋಯವನೇ ಅಂತಾನ?
ಏ, ನನಗೂ ಗೊತ್ತಿಲ್ಲ ಕಳ್ಳೆ ಎತ್ತೋಯವನೇ ಅಂತಾನ. ಊರಾಗ ಅವ್ರು ಯಾರನ ಬೋರಾಜ್ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡೈತಂತೆ ಅಂತ ಮಾತಾಡ್ತಿದ್ರು. ಕಣ್ಣು ಆಪ್ರೇಷನ್ಗೆ ಹೋಗ್ಬೇಕಾದ್ರೆ ನನಗೊಂದು ಮಾತು ಹೇಳೋನಲ್ಲ, ಯಾಕೆ? ಎಲ್ಲಿಗೆ ಹೋಗಿರ್ಬೇಕು? ಏನು ತುಮ್ಗಿಮ್ಕೂರಿಗೆ ಹೋಗ್ಯವನೆ, ಬೆಂಗಳೂರಿಗೆ ಹೋಗ್ಯವನೆ, ಏನು ಕತೆ ನಂಗೆ ಗೊತ್ತಿಲ್ವಲ್ಲ. ಹಾಂ, ಒಟ್ಟು ಊರಾಗ ಮಾತ್ರನ ಬೋರಾಜ್ ಕಣ್ಣು ಆಪ್ರೇಷನ್ ಮಾಡಿಸ್ಕೊಬೇಕು ಅಂತ ಅಂತಿದ್ದ ಅಂತನ ಹೇಳಿರಪ್ಪ ಯಾರನ.
ಎಲೆ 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 ಎಲೆ, ಅದ್ ನೋಡ್ರಿ ಗೌಡ್ರೆ, ಹಂಗಂತಲೇ ಬಂದ ಬೋರಜ್ಜ. ಓಹೋ, ಈ ಅಜ್ಜಿಗೆ ಸಾವೇ ಇಲ್ಲ ಬಿಡು ಗೌಡ್ರೆ, 100 ವರ್ಷ ಆಯಸ್ಸು ಈ ಅಜ್ಜಿಗೆ. ಈಗ ಮಾತಾಡ್ಕೊಂತ ಇದ್ದೀವಿ, ಅಲ್ಲಿ ಬರ್ತಾ ಇದ್ದಾನೆ ನೋಡ್ರಿ. ಓಹೋ, ಏನ್ರಿ ಗೌಡ್ರೆ ಹಿಂಗೆ ಬರ್ತಾ ಇದ್ದಾನೆ ನೀವು ಅಜ್ಜು? ನೋಡ್ರಿ ನೋಡ್ರಿ, ಅಲ್ಲಿ ಆ ಕಡೆ ತೀರಿಕೊಂಡು.
ಲೇ ಲೇ ಬೋರಜ್ಜ, ಇದೇನ್ಲ ಹಿಂಗೆ ಬಂದ್ಬಿಟ್ಟೆ? ಅಗಳೆಲ್ಲ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿಜ್ಜ? ಆ ಬಾ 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 ಬಾ, ಒಂದು ಮಾತು ಹೇಳ್ದಂಗೆ ಒಯ್ಜಲ್ಲವು, ಎಲ್ಲಿ ಮಾಡಿಸ್ಕೊಂಡವು?
ಓ, ಮಿಸ್ಟರ್ ಬೋರಪ್ಪನವರು ಒಳ್ಳೆ ಬಾಲಿವುಡ್ ಸ್ಟಾರ್ ಹೃತಿಕ್ ರೋಷನ್ ಕಂಡಂಗೆ ಕಾಣ್ತಾ ಇದ್ದೀರಾ, ಕನ್ನಡಕ ಗಿನ್ನಡಕ ಹಾಕ್ಕೊಂಡು. ಆ, ಏನು ಸಮಾಚಾರ? ಬಾ ಬಾ ಬಾ, ಯಾಲ್ಕಣಜ, ನಿನಗೆ ಪುಟ್ಟ ಕಣ್ಣು ಕಾಣಿಸ್ತಿರ್ಲಿಲ್ವೇ? ಏನಾಗದು ನಿನಗೆ? ಮಂಜು ಮಂಜಾಗದೆ, ಒಂಥರ ಶಬ್ರೆ ಶಬ್ರೆ ಆಗದೆ, ಏನು ಕತೆ ಹೇಳು? ಏನು ಪರ್ ಬಂದಿತ್ತಂತೆ ಕಣ್ಣಿನ ಮೇಲೆ? ಲೇ ಲೇ ಸೀನಪ್ಪ, ನಿನಗೆ ಏನು ಮಾಡ್ಚಾ? ಬಿಸಿಯಾಗಿದ್ಯಾ, ಒಗರಾಗಿ ಮಾತಾಡ್ಚಾ ಮಾತಾಡು. ನನ್ನಂಗೆ ಆಗಿಬಿಟ್ಟಿದ್ರೆ ನಿನಗೆ ಒಂದೇ ದಿನ ಕುಸ್ತು ಬಿದ್ದೋಗಿಬಿಡ್ತಿದ್ದೆ. ಈಗಲ್ರಿ ಗೌಡ್ರೆ, ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದಾದ್ಮೇಲೆ BP ಜಾಸ್ತಿ ಆಗೈತಿ ಅಂತ ಹೇಳ್ಬಿಟ್ಟು ಉಪ್ಪು ಖಾರ ಜಾಸ್ತಿ ತಿನ್ನಬೇಡ ಅಂತ ಹೇಳಿರು. ಸಪ್ಪಂದು ಕೊಡೋರು ಗೌಡ್ರೆ ಅಲ್ಲೇ ಆಸ್ಪತ್ರೆಗೆ. ನನಗೆ ಸೇರ್ತಿರ್ಲಿಲ್ಲ. ಒಂದು ಬಕ್ಷೆ ಮಾತ್ರ ಕೊಡ್ತಾರೆ ಒಂದು ಊಟಿಗೂ ನುಂಗಕ್ಕೆ. ಒಂದು ಬಕ್ಷೆ ಇದಾವೆ, ಅವು ಒಬ್ಳಿಕ್ ಬಂದಂಗೆ ಆಕೈತೆ, ನುಂಗಕ್ಕಾಗಲ್ಲ, ಮಾಡಲ್ಲ. ಹೇಳ್ರಿ ಗೌಡ್ರೆ, ಆತಿ ಕಣ್ಣು ಆಪ್ರೇಷನ್ ಯಾಕಾದ್ರೂ ಮಾಡಿಸ್ಕೊಂಡೆ ಅನ್ನಿಸ್ಬಿಡ್ತು. ಎರಡು ಮಾಡಿಸ್ಕೊಂಡಿಲ್ಲ, ಬಲಗಡೆದು ಒಂದೇ ಮಾಡಿಸ್ಕೊಂಡಿರೋದು. ಹ್ಞೂ.
ಅಲ್ಕಳ್ಳ ಬೋರಜ್ಜ, ನಿನಗೇನು ಕಣ್ಣು ಕಾಣ್ತಿರ್ಲಿಲ್ವೇ? ಏನಾಗೋದು ಎತ್ತ? ಹಾಂ, ಯಾಕೆ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀ ಇವಾಗ? ಇನ್ನೊಂದು ದಿನ ಬಿಟ್ಟು ಮಾಡಿಸ್ಕೊಂಬದ್ ಬಿಟ್ಟು ಇವಾಗ ಮಾಡಿಸ್ಕೊಂಡವನಿ, ಏನಾಗೋದಲ್ಲ ನಿನಗೆ?
ಥೋ ಗೌಡ್ರೆ, ನಾನು ಸುಮ್ಮನಿದ್ದೆ. ನಮ್ಮ ಹುಡುಗ ರಾಘವೇಂದ್ರ ಬಿಡಲಿಲ್ಲ. ಬಾರ್ ದೊಡಪ್ಪ, ಬಾರ್ ದೊಡಪ್ಪ ಹೋಗೋಣ ಅಂತ ಹೇಳ್ಬಿಟ್ಟು ಬೆಂಗಳೂರಿಗೆ ಕರ್ಕೊಂಡೋಗಿ ಅದು ಯಾವ್ದು ಹಾಸ್ಪಿಟ್ಲಾಗೆ ಆಪ್ರೇಷನ್ ಮಾಡಿಸಬಿಟ್ಟ. ನಾವು ಅಡ್ಮಿಟ್ ಆದ್ವಿ. ಅಡ್ಮಿಟ್ ಆಗಿಲ್ಲ, ಇವತ್ತು BP ಜಾಸ್ತಿ ಐತೆ, ಅದು ನಾರ್ಮಲ್ ಆಗೋವರೆಗೂ ಆಪ್ರೇಷನ್ ಮಾಡೋಕ್ಕೆ ಬರೋಲ್ಲ ಅಂತ ಹೇಳ್ಬಿಟ್ಟು 2 ದಿನ ಅಡ್ಮಿಟ್ ಮಾಡ್ಕೊಂಡ್ರು ಆಸ್ಪತ್ರೆಗೆನ. ಆಮೇಲೆ BP normal ಆದಮೇಲೆ ಆಪ್ರೇಷನ್ ಮಾಡಿರು ಗೌಡ್ರೆ. ಏ, ಅದ್ಯಾವುದೋ ಆಸ್ಪತ್ರೆ ಅಂತೆ, ಫ್ರೀಯಾಗಿ ಮಾಡಿರು, ದುಡ್ಡು ಪಡ್ಡು ಏನು ಕಟ್ಟಿಸ್ಕೊಂಬ್ಲಿಲ್ಲ, ಫ್ರೀಯಾಗಿ ಮಾಡಿರು ಗೌಡ್ರೆ. ಚಂದಕ್ಕೂ ನೋಡ್ಕೊಂಡ್ರು. ಹ್ಞೂ, ಉಂಬಕ್ ಕೊಡೋರು, ಯಾರನ್ನ ಒಬ್ರು ಜೊತೆಗೆ ಇರ್ಬೋದಾಯ್ತು, ಅವ್ರಿಗೂ ಉಂಬಕ್ ಕೊಡೋರು, ತಿಂಬಕ್ ಕೊಡೋರು, ಚಂದಕ್ಕೆ ನೋಡ್ಕೊಂಡ್ರು ಗೌಡ್ರೆ. ನನಗೆ ಕಣ್ಣೇನು ತೀರಾ ಕಾಮ್ದಂಗೆ ಏನು ಇರ್ತಿರ್ಲಿಲ್ಲ, ಕಾಮವು. ಬಲ್ಗಡೆದೊಂದೀಟು ಯಾಕನು ಯಾವಾಗನ ಮಬ್ ಮಬ್ ಮಬ್ಬು ಅಂತಾರನ. ಯಾರನ್ನ ದೂರದಾಗ ಬರೋರು ಕಾಮ್ತಿರ್ಲಿಲ್ಲ, ಮಬ್ಬು ಒಂಥರ ನೀರು ಸಿಮ್ಕಿಸ್ದಂಗೆ ಆಗಿರೋದು. ಹ್ಞೂ, ಕಣ್ಣಿನ ಮೇಲೆ ಆತ ಕುಂತೈತೆ ಎಂಬುದ್ರಂಗೆ ಆಗೋದು. ಒಂದು ಎರಡು ಮೂರು ಸಲ ನಾನು ಇಲ್ಲಿ ಸಿರಾದಾಗ ತೋರಿಸ್ಕೊಂಡಿದ್ದೆ. ಉಚಿತ ಕಣ್ಣಿನ ಎಂತದೋ ಚಿಕಿತ್ಸಾ ಶಿಬಿರ ಅಂತನ ಕರ್ಕೊಂಡೋಗಿದ್ರು ಅವಾಗ. ಒಂದು ಎರಡು ಸಲಿನ ತೋರಿಸ್ಕೊಂಡಿದ್ದೆ ಸಿರಾದಾಗಿ. ಆದ್ರೂ ಸರಿ ಆಗಿರಲಿಲ್ಲ. ಅವ್ರು ಅಲ್ಗೂ ಹೇಳಿದ್ರು ಸಿರಾದಾಗೂ, "ಇಲ್ಕಣಜ್ಜ, ನೀನು ಕಣ್ಣು ಆಪ್ರೇಷನ್ ಮಾಡಿಸ್ಕೋಬೇಕು" ಅಂತಾನ. ಅಯ್ಯ, ನಾನು ಮಾಡಿಸ್ಕೊಂಡ್ರೆ ಆತ್ ಬಿಡು ಅಂತಾನ ಸುಮ್ಮನಾಗಿದೆ. ಮೊನ್ನೆ ಮುಡುಗ್ ಬೈಂದಲ್ಲ ರಾಘವೇಂದ್ರ, ಕರ್ಕೊಂಡೋಯ್ದೆ ಬೆಂಗಳೂರಿಗೆ, ಬಾರ್ ದೊಡ್ಡಪ್ಪ ಹೋಗೋಣ ಅಂತಾನ. ಅಲ್ಲಿ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದು ಕನ್ನಡಕ ಬೇರೆ ಕೊಟ್ಬಿಟ್ಟವ್ರೆ. ಹ್ಞೂ, ನನಗೆ ಹಾಕ್ಯಂಡು ರೂಢಿ ಇಲ್ಲ. ಒಂಥರ ಕತ್ ಕತ್ಲು ಕತ್ ಕತ್ಲು ಕಾಣ್ತೈತಿ. ಹಗಲತ್ನಾಗೂನು ಕತ್ಲಾಗ ಓಡಾಡ್ತಾ ಇದ್ದೀನಿ ಅನ್ನಿಸ್ತೈತಿ. ಗುಂಡಿ ಗುದ್ರುಗಳು ಯಾತು ಕಾಮಲ್ಲ. ಇದೊಂದು ನನಗೆ ಯಾಕಾದ್ರೂ ಮಾಡಿಸ್ಕೊಂಡೆ ಅನ್ನಿಸ್ಬಿಡ್ತಿ ಇವಾಗ. ಏ ಏ ಬೋರಜ್ಜ, 60-70 ವರ್ಷ ಆದಮೇಲೆ ಕಣ್ಣಿನ ಮೇಲೆ ಪರೆ ಬರೋದು, ಕ್ಯಾಟ್ರಾಕ್ಟ್ ಸರ್ಜರಿ ಆಗೋದು ಕಾಮನ್ನು. ಅದನ್ನು ಮಾಡಿಸ್ಕೋಬೇಕಣಜ್ಜ. ಆಹಾ, ಗುಂಡಿ ಗುದ್ರು ಕಾಮಲ್ವಂತಿ. ಒಂದಷ್ಟು ದಿನ ಕನ್ನಡಕ ಹಾಕ್ಯ, ಆಮೇಲೆ ನನಗೆ ಕನ್ನಡಕ ಸೇರಲ್ಲ, ಕನ್ನಡಕ ಹಾಕ್ಯಂಡ್ರೆ ಎತ್ತೆತ್ತ ಹೋದಂಗೆ ಆಕೈತಿ ಅಂತ ಹೇಳ್ಬಿಟ್ಟು ಕನ್ನಡಕ ತೆಗೆದ್ಬಿಟ್ಟು ಕಣ್ಗಿಣ್ ವಾಸಿಕೆಂಡಿಯ. ಮೊದಲೇ ನೀನು ಆಪ್ರೇಷನ್ ಆಗ್ಬಿಟ್ಟು ಕಣ್ಣೇ ಹೋಯ್ಬಿಡ್ತೈತಿ ನಿಂದು. ಹೇಳ್ತೀನಿ ಕೇಳಿಲಿ, ಕಣ್ಣು ಆಮೇಲೆ ಕುಲ್ಡ್ ಕುಲ್ಡ್ ಬೋರಜ್ಜ ಆಗ್ತೀಯ. ಹೆಂಗ ಈಗ ಬರೇ ಮೈ ಬೋರಜ್ಜ ಅಂತಾರೆ, ಆಮೇಲೆ ಕುಲ್ಡ್ ಬೋರಜ್ಜ ಕುಲ್ಡ್ ಬೋರಜ್ಜ ಅಂತಾರೆ. ನೋಡಿ, ಹೇಳ್ತೀನಿ ಕೇಳು, ಕನ್ನಡಕ ಯಾವಾಗ ಹಾಕ್ಯ, ಗಾಳ್ಯಾಗ ಪಾಳ್ಯಾಗ ಹೋಗ್ಬೇಡ ಜಾಸ್ತಿನ. ಆಹಾ, ನೆನ್ನೆ ದಿನ ಆಪ್ರೇಷನ್ ಮಾಡಿಸ್ಕೊಂಡು ಆಲೆ ಟೀ ಕುಡಿಯೋಕೆ ಅಂಗಡಿ ಮಾತ್ರ ಕೊಡ್ ಬಂದಿದ್ದೆ ನೋಡು. ನಿಂಗೆ ನಾಚಿಕೆ ಅಲ್ವೇ? ನೀನು ಒಂದೆರಡು ದಿನ ಮಂತಾಗಿರು ಸುಮ್ಮನೆ. ಏ ಏ ಏನು ತಲೆ ಬುದ್ಧಿ ಐತೋ ಸಗಣಿ ಐತೋ ಒಂದೂ ಗೊತ್ತಾಗಲ್ಲ ಕಣಜ್ಜ ನಿಂಗೆ. ನಡಿಯಜ್ಜ ಮಂತಕ್ಕೆ.
ಹ್ಞೂ ಕಣಲ್ಲ, ಅವನು ಸೀನಪ್ಪ ಹೇಳ್ತಿರೋದು 100ಕ್ಕೆ 100 ನಿಜ. ಗಾಳ್ಯಾಗ ಪಾಳ್ಯಾಗ ಓಡಾಡ್ಬೇಡ ಕಣೋ. ಹ್ಞೂ, ನಿನಗೂ ಹೇಳಿರ್ಬೇಕಲ್ಲ ಡಾಕ್ಟ್ರು, ಗಾಳ್ಯಾಗ ಪಾಳ್ಯಾಗ ಓಡಾಡ್ಬೇಡ ಅಂತಾನ.
ಹ್ಞೂ ಗೌಡ್ರಿ, ಡಾಕ್ಟ್ರು ಹಂಗಂದ್ರು. ಈಗಳಜ್ಜ, ಕಣ್ಣಿದೆಲ್ಲ ವಾಸಿ ಆಗೋವರೆಗೂ ಒಂದ್ರ ಒಟ್ಟು ಬೆಚ್ಚಗಿರ್ಬೇಕು ನೀನು, ಗಾಳ್ಯಾಗ ಪಾಳ್ಯಾಗ ಹೋಗಂಗಿಲ್ಲ ಅಂತನ ಹೇಳಿರು. ನನಗೆ ಮಂತ ಕೂಕಂಡು ಕೂಕಂಡು ಓಟತ್ ಕೂಕಂಬ ಸುಮ್ಮನೆ ಒಬ್ಬನೇ ಬೇಜಾರಾದಂಗಾತು. ಒಂದು ಬೀಡಿ ಸೇದು ಹೋಗೋಣ ಅಂತ ಇತ್ತು ಬಂದು ಒಂದು ಅರ್ಧ ಟೀ ಕುಡ್ದು.
ಥೋ, ನಿನ್ನ ಬಾಯಿಗೆ ಮಣ್ಣಾಕ. ಅಯ್ಯೋ, ಒಂದು ವರ್ಷದಿಂದ ಬೀಡಿ ಪಾಡಿ ಏನೋ ಸೇದ್ ಕಣಯ್ಯ. ಅಯ್ಯೋ, ನಿನ್ನ ಬಾಯಿಗೆ ಮಣ್ಣಾಕ, ಮಾತ್ರ ನುಂಗ್ತಾ ಇಜ್ಜ. ಬಿಡಿ ಪಾಡಿ ಏನು ಸೇದ್ಬೇಡ, ಸುಮ್ಮನಿರು. ಯಾಕೆ ಬಿಡಿ ಸೇದ್ಲಿಲ್ಲ ಅಂದ್ರೆ ಜೀವಕ್ಕೈತೆ ನಿಂದು. ವಯಸ್ಸಾದ್ಮೇಲೆ ಅಂದ್ರೆ ಒಟ್ಟು ತಗ್ಗಿ ಬಗ್ಗಿ ನಡಿಬೇಕು. ನನಗೆ ಆಪ್ರೇಷನ್ ಮಾಡಿರೋ ಕಣ್ಣಿಗೆ ಗುದ್ದು ಬಿಡ ಅನ್ನಿಸ್ಬಿಡ್ತೈತೆ ಹಂಗೇನ.
ಉಕಂಡ್ಲ ಬೋರಜ್ಜ, ನಡಿಯಲ್ಲ, ನಡಿಯ, ಮಂತಕ್ಕೆ ಹೋಗ ನೀನು. ಇಲ್ಲೇ ನಿಂತ್ಕೊಂಡ್ರೆ ಸೀನ್ ಬೈತಾನೆ. ನಡಿ, ಮಂತಕ್ಕೆ ನಡಿ ನೀನು.